ಸೂರಣಗಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಶಂಕರಪ್ಪ ಶಿರನಹಳ್ಳಿ ಅವಿರೋಧ ಆಯ್ಕೆ. ಗದಗ ಜಿಲ್ಲೆಯು ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಚನ್ನವ್ವ ಕಳ್ಳಿಹಾಳ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಡೆಯಿತು. ಚುನಾವಣೆ ಅಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್ ಅವರು ಕಾರ್ಯನಿರ್ವಹಿಸಿದರು. ತೀವ್ರ ಕುತೂಹಲ ಕೆರಳಿಸಿದ ಚುನಾವಣೆ ನಡೆಯದೆ ಅವಿರೋಧವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿತ ಸದಸ್ಯರಾದ ಶಂಕರಪ್ಪ ಶಿರನಹಳ್ಳಿ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾದ ಶಂಕರಣ್ಣ ಶಿರನಹಳ್ಳಿ ಹಾಗೂ ಉಪಾಧ್ಯಕ್ಷರಾದ ಯಲ್ಲವ್ವ ಚಕ್ರಸಾಲಿ ಅವರಿಗೆ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹೂಮಾಲೆ ಹಾಕಿ ಗೌರವಿಸಿದರು. ಈ ಸಮಯದಲ್ಲಿ ನೂತನ ಅಧ್ಯಕ್ಷರಾದ ಶಂಕರಪ್ಪ ಶಿರನಹಳ್ಳಿ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಕೋಟಪ್ಪ ಮಾತನಾಡಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಗ್ರಾಮದ ಹಿರಿಯರು ಮತ್ತು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಸಹಕಾರ ತೊಗೊಂಡು
ಎಲ್ಲರ ಸದಸ್ಯರ ಸಹಕಾರ ತೊಗೊಂಡು ನಾವೆಲ್ಲ ಮುಂದೆ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ರಸ್ತೆ ಇರ್ಬೋದು, ನೀರು ಇರ್ಬೋದು,
ಎಲ್ಲ ನೀರು ಚರಂಡಿ ಯಾವುದೇ ವ್ಯವಸ್ಥೆ ಇರಲಿ ಒಟ್ಟು ಊರಾಗ ಯಜಮಾನ್ರೆಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಸರ್.
ಎಲ್ರಿಗೂ thanks ಹೇಳ್ತೀರಿ ಎಲ್ಲರಿಗೆ.
ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ಸರ್, ಎಲ್ಲರಿಗೂ ಧನ್ಯವಾದ.
Thank
ಹ್ಞೂ.
ಭಾಳಷ್ಟು ಲಕ್ಷ್ಮೇಶ್ವರ ತಾಲೂಕಿನಲ್ಲಿರ್ತಕ್ಕಂಥ ಸೂರಣಗಿ ಭಾಳಷ್ಟು ಗ್ರೇಡ್ 1 ಪಂಚಾಯತಿ ಇರ್ತಕ್ಕಂಥ ಒಂದು ಪಂಚಾಯತಿ. ಸೂರಣಗಿ ಗ್ರಾಮ ಪಂಚಾಯತಿ ಕೊನೆ ಅವಧಿಯಲ್ಲಿ ಅಧ್ಯಕ್ಷ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒಕ್ಕೂರ್ಲಿಂದ ಸುಮಾರು 20ಕ್ಕೆ 19, 18 ಮಂದಿ ಕೂಡ್ಕೊಂಡು ಇವತ್ತು ಅಧ್ಯಕ್ಷನ ಆಯ್ಕೆ ಮಾಡ್ಕೊಂಡ್ರೆ. ಆ ಅಧ್ಯಕ್ಷ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರನ್ನು ಹಾಗೂ ಎಲ್ಲ ಪಕ್ಷದ ಹಿರಿಯರನ್ನು ಹಾಗೂ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ವಿಶ್ವಾಸ ನಮ್ಮಲ್ಲಿ ಐತಿ. ಆ ಒಂದು ಪಾರ್ಟಿಯಲ್ಲಿ ಭಾಳಷ್ಟು ಹಿರಿಯರದಾರ. ಬಹುತೇಕ ಅಧ್ಯಕ್ಷರಿರ್ಬೋದು, ಹಿರಿಯ ಸದಸ್ಯರಾಗಿರ್ತಕ್ಕಂಥ ಇನ್ನೊಬ್ಬರು ಚಂದ್ರಣ್ಣ ಸೀರ್ನಳ್ಳಿಯವರು ಇರ್ಬೋದು, ಹಾಗೂ ಹೆಗ್ಗಪ್ಪರು ಇರ್ಬೋದು, ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರು ಹಿರಿಯರು ಎಲ್ಲರೂ ಕೂಡ್ಕೊಂಡು ಒಕ್ಕೂರ್ಲಿಂದ ಊರಿನ ಒಂದು ಅಭಿವೃದ್ಧಿಗೋಸ್ಕರ ಎಲ್ಲರೂ ಒಕ್ಕೂರ್ಲಿಂದ ಈ ಒಂದು ಇವತ್ತು ಅಧ್ಯಕ್ಷನ ಆಯ್ಕೆ ಮಾಡ್ರಂತ ನನ್ನ ವೈಯಕ್ತಿಕ ವಿಚಾರ.
thank.